ಮಗುವಿನಲ್ಲಿ ಕೇಳಿದರೂ ಅದು ಹನುಮಂತನನ್ನ ನೆನೆಯತ್ತೆ, ಹನುಮಂತನನ್ನ ನೆನಪಿಸಿಕೊಳ್ಳತ್ತೆ. ಆಂಜನೇಯ, ಅಂಜನಾನಂದನ, ವಾಯುತನಯ ಹನುಮಂತ ಇಡೀ ಭಾರತದ ಬದುಕನ್ನ ಆವರಿಸಿಕೊಂಡು ನಿಂತವ, ಅಥವಾ ಅವನ ಕಥೆಯನ್ನ, ಅವನ ಚರಿತೆಯನ್ನ ಕೇಳಿದ ಎಲ್ಲ ವ್ಯಕ್ತಿಗಳನ್ನ ಆವರಿಸಿಕೊಂಡು ಬಿಡ್ತಾನೆ ಅಂತ. ಒಬ್ಬ ಮನುಷ್ಯನಲ್ಲಿ ಒಂದೇ ಒಂದು ದೋಷವೂ ಇಲ್ಲ ಅಂತ ಬದುಕಬಹುದಾ ಅಂತ. ಹಾಗಂದ್ರೆ ಏನು ಅಂತ ಕೇಳಿದ್ರೆ, ದೋಷವಿಲ್ಲದೆ ಬದುಕು ಮಾಡಬಹುದು, ಆದ್ರೆ ದೋಷವಿಲ್ಲದ ಬದುಕಿನಲ್ಲೂ ದೋಷ ಕಾಣಲು ಸಾಧ್ಯ. ಅವನು ಮಾಡಿದ್ದು ಸರಿಯೇ ತಪ್ಪೇ ಅಂತ ಪ್ರಶ್ನಿಸಬಹುದು ಅಂತ, ಮಾಡಿದ್ದು ಸರಿಯೇ ತಪ್ಪೇ ಅಂತ ಕೇಳಬಹುದು. ರಾಮನನ್ನೇ ಕೇಳುತ್ತಾರೆ ಕೆಲವು ಘಟನೆಗಳಲ್ಲಿ, ರಾಮ ನಡೆದುಕೊಂಡದ್ದು ಸರಿಯೇ, ಕೃಷ್ಣ ನಡೆದುಕೊಂಡದ್ದು ಸರಿಯೇ ಅಂತ. ಅವರು ತಪ್ಪಿ ನಡೆಯಲಿಲ್ಲ, ಆದರೆ ಮನಸ್ಸಿನೊಳಗೆ ಇದು ತಪ್ಪಿ ನಡೆಯಿತೇನೋ ಅಂತ ಅನ್ನಿಸಬಹುದಾದ ಅಂಶಗಳೇ ಇರುತ್ತವೆ. ಆದರೆ ಹನುಮಂತನ ಬದುಕಿನಲ್ಲಿ ಅಂಥದ್ದೊಂದು ಇಲ್ಲವೇ ಇಲ್ಲ ಅಂತ. ಇದೊಂದು ಆಂಜನೇಯ ಮಾಡಿದ್ದು ತಪ್ಪು, ಹೀಗೆ ಮಾಡಬಾರದಿತ್ತು ಅಂತ ಒಂದು ಸನ್ನಿವೇಶವನ್ನ ಎತ್ತಿ ಆಡಲಾಗದು ಅಂತ ಹಾಗೆ ಬದುಕು ಮಾಡಿದವ ಆಂಜನೇಯ. ಎಂಥ ಅದ್ಭುತ ವ್ಯಕ್ತಿತ್ವ ಅಂತ ಅಂದ್ರೆ, ಅವನೊಳಗೆ ಅದ್ಭುತವಾದ ಸಾಮರ್ಥ್ಯ ಇತ್ತು, ಕೌಶಲ ಇತ್ತು, ಜಾಣ್ಮೆ ಇತ್ತು, ತಂತ್ರಗಾರಿಕೆ ಇತ್ತು, ಬಲ ಇತ್ತು, ಎಲ್ಲ ಇತ್ತು. ಆದರೆ ಸಮಯ ಬರುವವರೆಗೆ ಅದನ್ನ ಬಳಸಿದ್ದೇ ಇಲ್ಲ ಅಂತ. ಮನುಷ್ಯ ಹಾಗಲ್ಲ, ಅವನ ಕೈಗೆ ಏನಾದರೂ ಸಿಕ್ಕಿದ್ರೆ ಸಿಕ್ಕ ಕ್ಷಣದಿಂದ ಅದನ್ನ ಬಳಸೋದಕ್ಕೆ ಆರಂಭ ಮಾಡುತ್ತಾನೆ. ಯಾವ ಸಾಮರ್ಥ್ಯ ಇದ್ರು, ಯಾವ ಕೌಶಲ ಇದ್ರು ಬಳಸ್ತಾ ಹೋಗುತ್ತಾನೆ ಅದನ್ನ. ಆಂಜನೇಯ ಬಳಸಲೇ ಇಲ್ಲ ಅಂತ. ರಾಮ ಅವನ ಬದುಕಿಗೆ ಬರುವವರೆಗೆ ಆಂಜನೇಯ ಏನೂ ಮಾಡಲೇ ಇಲ್ಲ ಅಂತ, ಹಾಗೆ ಬದುಕಿ ಬಿಟ್ಟ ಅಂತ. ಶಾಪದ ಕಾರಣವನ್ನು ಕೊಡ್ತಾರೆ ಅದಕ್ಕೆ. ಆದ್ರೆ ಅದರ ನಂತರ ಕೂಡ ಹಾಗೆ ಅಂತ. ಶಾಪ ಸರಿ, ಆದರೆ ಅದರ ಅನಂತರ ಕೂಡ ಅವನು ಅಲ್ಲದ ಸಲ್ಲದ ಒಂದು ಕೆಲಸವನ್ನು ಮಾಡಿದವನಲ್ಲ ಅಂತ. ಅಂದ್ರೆ ಅಲ್ಲದ ಸಲ್ಲದ ಅಂತ ಅಂದ್ರೆ ತನ್ನದಲ್ಲದ್ದನ್ನ ಮಾಡಿದವನೇ ಅಲ್ಲ ಅಂತ. ಯುದ್ಧ ಮುಗಿಯಿತು, ಸೀತೆ ಸಿಕ್ಕ ಮೇಲೆ ಆಂಜನೇಯ ಯಾವ ಶೌರ್ಯೋದಾರ್ಯಗಳನ್ನು ಪ್ರಕಟಿಸಿದವನೇ ಅಲ್ಲ. ರಾಮಭಕ್ತಿಯಲ್ಲಿ ಮುಳುಗಿ ಹೋದ ಅವನು, ರಾಮಧ್ಯಾನದಲ್ಲಿ ಮುಳುಗಿ ಹೋದ ಅಂತ. ಅಂದ್ರೆ ತನ್ನೊಳಗೆ ಅಷ್ಟನ್ನ ತುಂಬಿಕೊಂಡು ತಾನೇನೋ ಒಂದಾಗಿ ಕಾಣಿಸಿಕೊಳ್ಳಬೇಕು, ಪ್ರದರ್ಶಿಸಿಕೊಳ್ಳಬೇಕು, ತಾನೇನನ್ನೋ ಆಳಬೇಕು, ತಾನು ಯಾವುದನ್ನೋ ತನ್ನದಾಗಿಸಿಕೊಳ್ಳಬೇಕು ಅನ್ನುವ ಯಾವ ಭಾವವೂ ಇಲ್ಲದ ದಾಸಭಾವ ಒಂದರಲ್ಲೇ ತನ್ನನ್ನ ತೊಡಗಿಸಿಕೊಂಡ ಅತ್ಯದ್ಭುತವಾದ ವ್ಯಕ್ತಿ.